ಕ್ಯಾಮ್ರಾಮನ್
ಆನ್ ಮಾಡೋದಾ?
ಓಕೆನಾ ಮೇಡಮ್?
ಹೌದು, ಕ್ಯಾಮ್ರಾ
ಏನು ಬೇಡ, ಏನು ಸ್ಟಡಿ.
ಫೋಕಸ್ ಮಾಡಿ ಸ್ವಲ್ಪ.
ಹಾಂ, ಫೋಕಸ್ ಮಾಡಿ. ಅವರು ಹೇಳಿದ್ಮೇಲೆ ಕ್ಲಾಪ್ ಔಟ್ ಆದಮೇಲೆ ಗಣಪತಿಗೆ ಫೋಕಸ್.
ಓಕೆ ಸರ್,
ರೆಡಿನಾ? ರೆಡಿ.
ಸ್ಟಾರ್ಟ್ ಮಾಡೋದಾ?
ಹಾಂ, ಒಳ್ಳೇದಾಗಲಿ, ಆಲ್ the best. Sidlingu ಜೈ ಅನ್ನೆ, sidlingu 2 ಜೈ ಅನ್ನೆ. Ready?
Ready sir.
Ready sir. ಎಲ್ರಿಗೂ ಒಳ್ಳೇದಾಗಲಿ, ಒಳಿತಾಗಲಿ ಗಣಪ. ರೋಲ್ ಮಾಡಿ ಈಗ ಹೇಳಿ ಮೇಡಮ್.
ಎಲ್ಲರಿಗೂ ಒಳ್ಳೇದಾಗ್ಲಿ, ಆಲ್ the ಎಲ್ಲರಿಗೂ ಒಳ್ಳೇದಾಗ್ಲಿ, all the very best. Sidlingu 2 Jai.
Jai.
ಇದು ಮೇಡಮ್ ಮುಗಿಸ್ಕೊಂಡು.
Only meaning, no double meaning.
ನಮಸ್ಕಾರ. ಸೊ ನಾನೇನು ಮಾತಾಡಬೇಕು ಅಂತ ಅಂದ್ಕೊಂಡಿನೋ ಎಲ್ಲ Yogi ಹೇಳ್ಬಿಡಿಯಾನೆ.
ಅಯ್ಯೋ,
So looking forward to work with this wonderful team. ನನಗೆ ಸರ್ ಹೇಳಿದ ಫಸ್ಟ್ ಡೇ ನಾನು ಮೀಟ್ ಮಾಡಿದಾಗ ಸರ್ ಹೇಳಿದ ಒಂದು ನಂಗೆ ತುಂಬಾ ಇಷ್ಟ ಆಗಿದೆ ಏನು ಅಂತಂದರೆ, ಫಿಲಮ್ ಎಲ್ಲರೂ ಮಾಡ್ತಾರೆ, ಬಟ್ ರಿಲೇಷನ್ಶಿಪ್ನ ಹೋಲ್ಡ್ ಆನ್ ಮಾಡಿಕೊಂಡು ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಮಾಡಿ ಒಂದು ಫಿಲಮ್ ಮಾಡೋಣ ಅಂತಂದರು. ಸೊ ಆ ಪ್ರೀತಿ ಮತ್ತು ಆ ಮಮತೆಗೆ ನನಗೆ I was like yes, I have to do this film ಅಂತ ಅನಿಸ್ತು. Thank you for this wonderful opportunity sir. And sir ಬಗ್ಗೆ ಹೇಳಬೇಕು ಅಂತಂದರೆ, ಕಿರ್ಗೂರಿನ ಗಯ್ಯಾಳಿ ನೋಡಿ ಅವರು ಅವ್ರಿಗೆ ಮೆಸೇಜ್ ಮಾಡಿ ಅದಾದಮೇಲೆ ಹೋಗಿ ಭೇಟಿ ಮಾಡಿದೆ. ಅಲ್ಲಿಂದ ನನ್ನ ಜರ್ನಿ ಇವ್ರ ಜೊತೆ. ಸೊ ವರ್ಕ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಯಾವಾಗಲೂ ಆಗಲಿಲ್ಲ. ಆ್ಯಂಡ್ Yogi ಅವ್ರ ತಂದೆ ತಾಯಿ ಎಲ್ಲರೂ ಒಂದು ಫ್ಯಾಮಿಲಿ ಫ್ರೆಂಡ್ಸು. ಸೊ ಕಾರಣಾಂತರಗಳಿಂದ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಎಸ್, ಫೈನಲಿ ಇವಾಗ ವರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪ್ರಸನ್ನ ಸರ್ ನಂಗೆ ಮುಂಚಿಂದನೂ ಗೊತ್ತಿತ್ತು. So one of my Malayalam ಫಿಲಮ್ನಲ್ಲಿ work ಮಾಡಿದ್ವಿ ಇಬ್ಬರು. ಅಂದರೆ ಒಂದು ರ್ಯಾಪೋ ಬಿಲ್ಡ್ ಮಾಡ್ಕೊಂಡಿದ್ವಿ. ಸೊ ಅವ್ರ ಜೊತೆ looking forward to work with you sir. And Anoop sir ಮತ್ತು ಎಲ್ಲರೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಮಾತೇಶ್ ಸರ್ ಆಗಿರ್ಬೋದು, ಸೀತಾಮಾಮ ಆಗಿರ್ಬೋದು, ಪದ್ಮಜ ರಾವ್ ಮಾಮ ಆಗಿರ್ಬೋದು. So looking forward to work and yes, ನಿಮ್ಮ ಮುಂದೆ ಬರೋದಕ್ಕೆ ಕಾತುರದಿಂದ ಇದ್ದೀನಿ. Yes, thank you so much.
7 ವರ್ಷ ಆಯ್ತಾ? 8 ವರ್ಷ ಆಯ್ತಾ?
12 ವರ್ಷ.
12 ವರ್ಷ. 12 ವರ್ಷ ಆದಮೇಲೆ ಈಗ vijay prasad ಅವರ ಡೈರೆಕ್ಷನಲ್ಲಿ ಮತ್ತೆ ಸಿದ್ಲಿಂಗು ಪಾರ್ಟ್ 2 ಮಾಡ್ತಾ ಇರೋದು ಭಾರಿ ಖುಷಿ ಇದೆ. ಜೊತೆಗೆ ಇಡೀ ತಂಡಕ್ಕೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಮುಖ್ಯವಾಗಿ ನಾನು ನಮ್ಮ ಪ್ರೊಡ್ಯೂಸರ್ ಹರಿ ಅವ್ರಿಗೆ thanks ಹೇಳಬೇಕು. ಏನಕ್ಕೆ ಅಂದರೆ ನಮ್ಮಿಬ್ಬರನ್ನೂ ಯಾರು ನಮ್ಮದೇ ಇರೋ ಟೈಮಲ್ಲಿ ನಂಬಿ
ಹಾಂ,
ಸಿನಿಮಾ ಮಾಡ್ತೀವಿ ನಿಮಗೆ ಅಂತ ಹೇಳಿ
ನೇರವಾಗಿ ಹೇಳಬೇಕು ಅಂದರೆ ಮಾರುಕಟ್ಟೆ ಇಲ್ಲದೇ ಇರೋ ಸಮಯದಲ್ಲಿ ಅಂತ.
ಮಾರ್ಕೆಟ್ ಇಲ್ಲದೆ ಇರೋರಿಬ್ಬರನ್ನು ಹಾಕ್ಕೊಂಡು ಒಂದು ಸಿನಿಮಾ ಮಾಡೋ ಧೈರ್ಯ ಮಾಡಿದ್ದಾರೆ. ಇವ್ರಿಗೆ thanks ಹೇಳಬೇಕು.
ಇಲ್ಲ, ಇದು ನಂದು ಇದೆ, ನಂದು ಎರಡು ಸಿನಿಮಾ ಕೈ ನೆನಪೆ, ಸಿಹಿ ನೆನಪಿಲ್ಲ.
ಹಾಗಾದ್ರೆ ಅವ್ರದ್ದು, ನಮ್ದು ಮಾರುಕಟ್ಟೆ ಇಲ್ಲ, ಅವ್ರದ್ದು ಕಟ್ಟೆನೇ ಇಲ್ಲ.
ಸೊ ಹೀಗೆ ಮತ್ತೆ ನಮಗೆ ನಾವು ಎಲ್ಲೇ ಪೋಸ್ಟ್ ಹಾಕಿದ್ರು ಬರ್ತಾ ಇದ್ದಂಥ ಕಮೆಂಟ್ಗಳು ನೋಡಿದಾಗ ನಮಗೆ ಖುಷಿ ಆಗ್ತಿತ್ತು. ಯಾಕಂದರೆ ಜನ ಏನು ನಮ್ಮಿಂದ ಏನು ಏನೋ ನಿರೀಕ್ಷಿಸ್ತಿದ್ದಾರೆ ಅನ್ನೋದು ನಮಗೆ ತುಂಬ ಗೊತ್ತಾಯಿತು. ಆ್ಯಂಡ್ ಖಂಡಿತವಾಗ್ಲೂ ಈ ಸಿನಿಮಾ ಅಂತೂ 100% ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ. ಯಾವುದೇ ರೀತಿಯಾದ ಡಬಲ್ ಮೀನಿಂಗ್ ಡೈಲಾಗ್ಗಳಂತೂ ಇರೋದೇ ಇಲ್ಲ, ಸಾಧ್ಯನೇ ಇಲ್ಲ. ಇದನ್ನ ಹೇಳಲೇಬೇಕು, ಯಾಕಂದರೆ ಸಿದ್ಲಿಂಗು ಪೋಸ್ಟ್ ಹಾಕಿದ್ರೆ ಕಮೆಂಟ್ ಡಬಲ್ ಮೀನಿಂಗ್ ಡೈಲಾಗ್ ಬೇಡ, ನೋಡಿ ಬೇಜಾರಾಗಿದೆ, ಈ ಥರ ಮಾಡಂಗಿರೋ ಸಿನಿಮಾ ಮಾಡಬೇಡಿ, ಇಂಡಸ್ಟ್ರಿ ಬಿಟ್ಬಿಡಿ, ಈ ಥರ ಎಲ್ಲ ಕಮೆಂಟ್ಗಳು. ಸೊ ನಾವು ಹುಷಾರಾಗಿ ಇಂಡಸ್ಟ್ರಿಲಿ ಇರಬೇಕು ಅನ್ನೋ ಒಂದು ಏನೋ ಒಂದು ಮೈಂಡ್ಸೆಟ್ಟಿಂದ ಯಾರಿಗೂ ಮನಸ್ಸಿಗೆ ಬೇಜಾರಾಗದೇ ಇರೋ ಥರದಲ್ಲಿ ಡೈಲಾಗ್ಸ್ನ ಬರೆದು ಸೀನ್ಗಳನ್ನ ಬರೆದಿದ್ದಾರೆ ಡೈರೆಕ್ಟ್ರೀಸಲ್ಲಿ ತುಂಬ ಚೆನ್ನಾಗಿ. ಆ್ಯಂಡ್ ಸೋನುಗೆ thanks ಹೇಳಬೇಕು, ಆ್ಯಂಡ್ ನಮ್ಮ ಸರ್ ಮಾಂತೇಶ್ ಅವರಿದ್ದಾರೆ, ಅವ್ರಿಗೂ thanks ಹೇಳಬೇಕು. ಆ್ಯಂಡ್ ಸೋನು ನಾನು ಒಂದು 15 ವರ್ಷದಿಂದ ಫ್ರೆಂಡ್ಸು. ಸೊ ಇದು ಮೊದಲನೇ ಸಿನಿಮಾ, 4 ಸಿನಿಮಾ ಮಾಡಬೇಕಿತ್ತು, ಈಗ 5ನೇ ಸಿನಿಮಾ ಸೋನು ಒಪ್ಕೊಂಡು ಮಾಡೋಕ್ಕೆ ಬಂದಿದ್ದಾರೆ ಈ ಸಿನಿಮಾಲ್ಲಿ.
ಸರ್, ಆಮೇಲೆ ಈ ಸಿನಿಮಾ ಈ ವರ್ಷನೇ ರಿಲೀಸ್ ಆಗುತ್ತೆ.
ಮತ್ತು ಈ ಸಿನಿಮಾ ಇದೇ ವರ್ಷನೂ ರಿಲೀಸ್ ಆಗತ್ತಲ್ಲ ಅಂತ ಹೇಳಿದ್ದು, ಇದೇ ವರ್ಷ ರಿಲೀಸ್ ಆಗುತ್ತೆ ಸಿನಿಮಾ. ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಸದ್ಯಕ್ಕೆ ಇಷ್ಟು ವಿಷಯ. ಆ್ಯಂಡ್ ಬಂದಿರೋ ಎಲ್ರಿಗೂ ತುಂಬ thanks.
ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಮರ್ತೆ, ಕ್ಷಮೆ ಇರಲಿ ಅರಸು ಅಂತಾರೆ ಅವರು. ಇದರಲ್ಲಿ ಸಿದ್ಲಿಂಗು ಭಾಗ ಒಂದರಲ್ಲಿ ಎಲ್ಲೆಲ್ಲೂ ಓಡುವ ಮನಸ್ಸೇ ಇವತ್ತಿಗೂ ಎಷ್ಟು ಏನಪ್ಪ ಫೇಮಸ್ ಆಗಿದೆ. ಅದೆಲ್ಲ ಕ್ರೆಡಿಟು ನಮ್ಮ ಸಾಹಿತ್ಯ ಅರಸು ಅಂತಾರೆ ಅವ್ರಿಗೆ ಹೋಗಬೇಕು. ಸೊ
ಮ್ಯೂಸಿಕ್ ಡೈರೆಕ್ಟರ್
Anoop
ಹಾಂ, ಸಿದ್ಲಿಂಗು ಭಾಗ ಎರಡರಲ್ಲೂ ಕೂಡ ಅವರು ಒಂದು ಹಾಡು ಬರೀತಿದ್ದಾರೆ, ಸಾಹಿತ್ಯ ಬರೀತಿದ್ದಾರೆ, ನಮ್ಮ ತಂಡದಲ್ಲಿದ್ದಾರೆ.
ನಾನು.
ಜೊತೆಗೆ ಇವತ್ತು ನಮ್ಮ ಸಂಗೀತ ನಿರ್ದೇಶಕರಾದ ಅನೂಪ್ ಸೀಳಿನವರು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಸೊ ಅವ್ರದ್ದು ಕ್ರೆಡಿಟು ಕೂಡ ಇದರಲ್ಲಿದೆ. ಸೊ ಅನೂಪ್ ಸೀಳಿನ್ ಮತ್ತು ಅರಸು ಅಂತಾರೆ, ಅವರಿಬ್ಬರ ಕಾಂಬಿನೇಷನ್ನು ಜಾದು ಈ ಸಿನಿಮಾದಲ್ಲೂ ಮೋಡಿ ಮಾಡಲಿದೆ.
ಬನ್ನಿ, ಸೆಂಟ್ರಿಗೆ ಬನ್ನಿ.
ಇದ್ದಾರೆ, ಸಹಾಯಕರಾಗಿದ್ದಾರೆ, ಮತ್ತು ಒಂದು ಮುಖ್ಯವಾದ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಮತ್ತು ನಾನು ಮತ್ತು ಯೋಗಿ ಸರು ಮತ್ತು ಇವರು ಮೂರು ಜನ ಕೋ ಪ್ರೊಡ್ಯೂಸರ್ಸ್ ಅನ್ನಲ್ಲ, ನಮ್ಮ ಮೂವರಲ್ಲಿ ಇವರು ಕೂಡ ಒಬ್ಬರು. ಇದು ಹೊಸ ಪ್ರಯಾಣ, ಹೊಸ ಬದುಕು, ಒಳ್ಳೇದಾಗಲಿ.
ಹೊಸ ಅಧ್ಯಾಯ. ಬನ್ನಿ ಸರ್, ಯಾರು?
ಮಾತಾಡಿ ಮಾತಾಡಿ ಮಾತಾಡಿ.
ಏ ಬನ್ನಿ ಅಯ್ಯ.
ಅಯ್ಯೋ
ಜಾಸ್ತಿ ಮಾತಾಡೋಕ್ಕೆ ಬರಲ್ಲ.
ಅಯ್ಯೋ ಬನ್ನಿ. ಅವ್ರ ಮಾತು ಕಟ್ ಮಾಡೋದು ಅಷ್ಟು.
Sidlingu 2 Sidlingu 2 ಶುರುವಾಗ್ತಿರೋದು ಒಂದು ಇಂಡಸ್ಟ್ರಿ ಖುಷಿ ಪಡುವಂಥ ವಿಚಾರ. 12 ವರ್ಷಗಳ ನಂತರ ಮತ್ತೆ ನಾನು vijay prasad ಸರು ಒಟ್ಟಿಗೆ ಕೆಲಸ ಮಾಡೋ ಒಂದು ಅವಕಾಶ. ಆ ಸಿದ್ಲಿಂಗು 2ನಲ್ಲಿ ಸಾಹಿತ್ಯದ ಮುಖಾಂತರ ಶುರುವಾದ ನನ್ನ ಜರ್ನಿ ಎಲ್ಲೆಲ್ಲೋ ಓಡುವ ಮನಸ್ಸಿನ ಮುಖಾಂತರ ಇಲ್ಲಿವರೆಗೂ ನನ್ನ ಓಡಿಸ್ಕೊಂಬಂದಿದೆ. ನನ್ನ ಮತ್ತು ಅನೂಪ್ ನಿಶ್ಚಯದ ಕಾಂಬಿನೇಷನಲ್ಲಿ ಏನು ಆ ಸಿನಿಮಾದಲ್ಲಿ ಒಂದು ಜಾದು ಸಂಭವಿಸಿತ್ತು, ಆ ಒಂದು ಜಾದು ಈ ಸಿದ್ಲಿಂಗು 2 ಸಿನಿಮಾದಲ್ಲೂ ಕೂಡ ಇರುತ್ತೆ ಅಂತ ನಂಬಿ vijay prasad ಸರು ನಮ್ಮ ಗುರುಗಳು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನನ್ನ ಸಾಹಿತ್ಯದ ಜರ್ನಿ ಶುರುವಾಗಿದ್ದು Yogi ಒಟ್ಟಿಗೆ. ಇವನು ಮೊದಲನೇ ಸಾಂಗು ನಂದೇ ಲೋಕ ನಾನೇ ಮಾಲೀಕ ಸಾಂಗ್ ಬರೆದಿದ್ದು ನಾನೇ. ಅಲ್ಲಿಂದ ಶುರುವಾದಂಥದ್ದು ಇಲ್ಲಿವರೆಗೂ ಜೊತೆಗೆ ಇದ್ವಿ. ಸೊ ಏನಂತಂದರೆ ಇವತ್ತಿನ ಇಂಡಸ್ಟ್ರಿಯ ಮಾರುಕಟ್ಟೆಯಲ್ಲಿ ಈ ಥರದ ಒಂದು ಕಾಂಬಿನೇಷನ್ನು ಒಂದಾಗಬೇಕಾಗಿತ್ತು, ಅದು ಆಗಿದೆ ಕೂಡ. ಸಿದ್ಲಿಂಗು ಮತ್ತು ನೀರ್ದೋಸೆ ಮುಖಾಂತರ ಏನು ಗೆಲುವಿನ ಅಭಿಯಾನವನ್ನು ನಮ್ಮ vijay prasad ಸರ್ ಶುರು ಮಾಡಿದರು, ಆ ಒಂದು ಅಭಿಯಾನ ಇದ್ರ ಮುಖಾಂತರ ಮತ್ತೆ ಪ್ರಾರಂಭ ಆಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಈ ಒಂದು ಅಭಿಯಾನಕ್ಕೆ ನಮ್ಮ ಸಜ್ಜನ ನಿರ್ಮಾಪಕರಾದಂಥ ಶ್ರೀಹರಿ ಸರ್ ಕೈ ಜೋಡಿಸಿದ್ದಾರೆ. ಅವರೂ ಕೂಡ ಈ ಸಿನಿಮಾ ಒಂದೊಳ್ಳೆ ದೊಡ್ಡ ಹಿಟ್ಟನ್ನು ಕೊಡಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ. ಸೊ ಎಲ್ರಿಗೂ ನನ್ನ ಕಡೆಯಿಂದ thanks.
Thank
ಸ್ವಲ್ಪ ಮಟ್ಟಿಗೆ ಕಲಾತ್ಮಕ ಚಿತ್ರಗಳಲ್ಲೇ ಕಳೆದು ಹೋಗ್ತಿದ್ದೆ. ಅವ್ರು ಹೇಳಿದಾಗೆ ನಾನು vijay prasad ಸರ್ ಬರವಣಿಗೆಯ ದೊಡ್ಡ ಅಭಿಮಾನಿ. ಬಹುಶಃ ಸಿದ್ಲಿಂಗು ಸಿನಿಮಾನ ನಾನು 3 ಸತಿ ನೋಡಿದ್ದೆ.
oh nice,
ನಾನು ಆ ಸಿನಿಮಾನ ತುಂಬ ಇಷ್ಟಪಟ್ಟವಳು. ನಂತರದಲ್ಲಿ ಅವರ ಎಲ್ಲ ಸಿನಿಮಾಗಳು, ನೀರು ದೋಸೆ, ಆಮೇಲೆ ಎಲ್ಲೋ ಒಂದೆರಡು ಮೂರು ಸಿನಿಮಾಗಳಲ್ಲಿ ನನ್ನ ನೆಚ್ಚಿನ ಬರಹಗಾರ ಅಥವಾ ನಿರ್ದೇಶಕ ಕಳೆದೋಗಿದ್ರೇನೋ ಅಂತ ಅನಿಸ್ತಿತ್ತು ನನಗೆ. ಸೊ ಸಿದ್ಲಿಂಗು ಭಾಗ 2ರ ರೀಡಿಂಗ್ ಯಾವಾಗ ಕೊಟ್ಟರು ಮತ್ತೆ vijay prasad sir is back. ಹಾಗಾಗಿ ಅವರ ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಪಾತ್ರವನ್ನು ಮಾಡೋದಕ್ಕೆ ಭಾಳ ಸಂತೋಷ ಆಗ್ತದೆ. ಎಸ್ಪೆಷಲಿ ರಂಗಭೂಮಿ ನಟರಿಗಂತೂ ಹಬ್ಬ ಅಂತ ಅನ್ನೋ ಥರದ ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ. Thanks ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಮಾದ, loose maada <laughs> Yogish ಅವರ ಅಭಿಮಾನಿ ಕೂಡ ನಾನು. ಆ್ಯಂಡ್ ಸೋನು ಎಲ್ಲರ ಜೊತೆ ನನ್ನ ಕೆಲಸ ಮಾಡೋಕ್ಕೆ ಸಿಕ್ಕಿರೋದು ಭಾಳ ಸಂತೋಷ. Thank you.
thank you. ಬನ್ನಿ ನನ್ನ
ನಾನು ಸಿದ್ಲಿಂಗು ರಿಲೀಸ್ ಆದಾಗ ನಾನು ಇನ್ನೂ ಇಂಡಸ್ಟ್ರಿಗೆ ಬಂದಿರಲಿಲ್ಲ, ಎಲ್ಲೋ ಕೆಲಸ ಮಾಡ್ಕೊಂಡಿದ್ದೆ.
ಡೆಲ್ಲಿ ಇದಲ್ಲ ಸರ್, ಇಲ್ಲಿ ಚೆನ್ನಾಗಿ, ಇಲ್ಲಿ ಸರ್ ಬ್ಯಾಂಗ್ಳೂರು ಚೆನ್ನೈ RCB.
ಆ ಟೈಮಲ್ಲಿ ತುಂಬ ಎಂಜಾಯ್ ಮಾಡಿದ್ದೆ ಸಿನಿಮಾ. ಈಗ ಆ ಸಿನಿಮಾದಲ್ಲಿ ಪಾರ್ಟ್ 2 ನಾನು ವರ್ಕ್ ಮಾಡ್ತಾಯಿದ್ದೀನಿ ಅನ್ನೋದೊಂದು ಬಹಳ ಹೆಮ್ಮೆ ಇದೆ ಸರ್. ನಿಮ್ಮ ಜೊತೆಗೆ ಮೊದಲನೇ ಸಾರಿ ಅಭಿನಯಿಸ್ತಾ ಇದ್ದೀನಿ, ನಿಜವಾಗ್ಲೂ ಭಾಳ ಖುಷಿ ಇದೆ Sir.
Thank you, thank you, thank you, thank you.
ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ತುಂಬ thanks ಹೇಳ್ತೀನಿ. ಯಾಕೆಂದರೆ ನಿಮ್ಮ ಬರವಣಿಗೆಗೆ ಫ್ಯಾನ್ ನಾನು ಆ್ಯಕ್ಚುಲಿ. ಅಂದರೆ ಈ ಡಬಲ್ ಮೀನಿಂಗ್ ಅಂತಲ್ಲ, ನೀವು ಅದ್ಭುತವಾಗಿ
ನನ್ನ ಮರ್ಯಾದೆ ಠೇವಣಿ ಕಳಿಬೇಕು, ಇವ್ರನ್ನ ಕಳಿಬೇಕಪ್ಪ.
ಸರ್, ನಾನು ಹಂಗೆ ಹೇಳ್ತಿಲ್ಲ, ನೀವು ಈ ಸಿದ್ಲಿಂಗು ಬರ್ದಿದ್ದೀರಾ, ಮತ್ತೊಂದಿಷ್ಟು ಬರ್ದಿದ್ದೀರಲ್ಲ, ಅದಕ್ಕೆ ಫ್ಯಾನ್ ಅಂತ ಹೇಳಿದ್ದು.
ಹೇಗೆ
ಓಕೆ, ನಾನು ನಿಮ್ಮ ಬರವಣಿಗೆಗೆ ಫ್ಯಾನು, ಬಟ್ ಅದಕ್ಕೆ ಹೇಳಿಲ್ಲ, ಸಾರಿ ಸರ್, ತಪ್ಪು ತಿಳ್ಕೊಬೇಡಿ.
ಇಲ್ಲ, ಅದಕ್ಕಿದ್ರು ಒಳ್ಳೇದು, ತೊಂದ್ರೆ ಇಲ್ಲ.
ಓಕೆ, ಸೊ ಇದರಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಫ್ರೆಂಚ್ ಬಿರಿಯಾನಿದು ಒಂದು ಪಾತ್ರ ಗೊತ್ತಿದೆ, ಮಜಲ್ ಮಣಿ ಅಂತ. ಇದರಲ್ಲಿ ಕೂಡ ಒಂದು ಡಿಫ್ರೆಂಟ್ ಶೇಡಲ್ಲಿ ನಿಮ್ಮ ಮುಂದೆ ಬರ್ತೀನಿ, ಮತ್ತೆ ನಿಮ್ಮ ತುಂಬ ಎಂಜಾಯ್ ಮಾಡ್ಸೋಕ್ಕೆ ಬರ್ತೀನಿ. ಸೊ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಧನ್ಯವಾದಗಳು, thank you.
<laughs>